ಮುಳಬಾಗಿಲು ಕೇಂದ್ರ ಸಂಘದ ಉದ್ಘಾಟನೆ ಬರುವ ಉದ್ಘಾಟನೆ ಅವಕಾಶ ಮಾಡಿಕೊಟ್ಟ ಕೇಂದ್ರ ಸಂಘದವರಿಗೆ ವಿಶೇಷವಾಗಿ ನನ್ನ ಕಡೆಯಿಂದ ಕೃತಜ್ಞತೆ ನಾನು ಸಲ್ಲಿಸ್ತೀನಿ ಹಾಗೂ ಇನ್ನೂ ವಿಶೇಷ ಅಂತಂದ್ರೆ ವರ್ಷಕ್ಕೊಮ್ಮೆ ಮಾತ್ರ ನೀವು ನಿಮ್ಮ ಫ್ಯಾಮಿಲಿ ಸಮೇತವಾಗಿ ಒಂದು ಕಡೆ ಸೇರ್ತೀರಿ ಫ್ಯಾಮಿಲಿ ಹಬ್ಬ ಅಂತ ಹೇಳ್ಬೋದು ಕರ್ನಾಟಕ ಸಂಪಾದಕ ಮತ್ತು ಅಧಿಕಾರ ಸಂಘ ಮತ್ತು ಕೇಂದ್ರ ಸಂಘದ ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದೀರಿ ನಿಮ್ಮ ಕುಟುಂಬಕ್ಕೆ ನಿಮ್ಮ ಮಕ್ಕಳ ಭವಿಷ್ಯ ಒಳ್ಳೆಯದಾಗಿ ರೂಪಿಸ್ತೀವಿ ಬಹುಶಃ ನೀವು ಮಾಡುವಂತ ಕೆಲಸ ನಿಮ್ಮ ಮಕ್ಕಳು ಮಾಡದೇ ಇದೆ ಅಂತ ಒಬ್ಬ ಶಾಸಕರು ಬಯಸ್ತೀನಿ ಒಳ್ಳೆ ಒಳ್ಳೆದ ಮಟ್ಟಕ್ಕೆ ಮಕ್ಕಳ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನೂ ಯಥೇಚ್ಛವಾಗಿ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಿ ಒಳ್ಳೆ ಒಳ್ಳೆ ಉದ್ಯಮಿಗಳಾಗಲಿ ಅಂತ ಈ ಸಂದರ್ಭದಲ್ಲಿ ಮನಸ್ಫೂರ್ತಿಯಾಗಿ ಬಯಸುತ್ತ ಇವತ್ತೇನೋ ನನಗೆ ಒಂದು ಮನವಿಯನ್ನು ಕೊಟ್ಟಿದ್ರು ಇವತ್ತು ಆಕ್ಚುಲಿ ನಾನು ಅವರು ಬರೋ ನಾನು ಬರೋ ಪರಿಸ್ಥಿತಿ ಇರಲಿಲ್ಲ ನನಗೆ ಪಾದ ಯಾತ್ರದ ಒಂದು ಇನ್ಚಾರ್ಜ್ ಎರಡು ಗಂಟೆ ಇತ್ತು ಎರಡು ಗಂಟೆಗೆ ಮೈಸೂರಿಗೆ ಬೆಳಗ್ಗೆ ಬರಕ್ ಆಗುತ್ತಲ್ಲ ಅಂತ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದೆ ಈ ಕಾರ್ಯಕ್ರಮ ಬರ್ಬೇಕಂತ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಕರ್ಕೊಂಡು ಬಂದೆ ಇನ್ನೂ ರೆಡಿಯಾಗಿರ್ಲಿಲ್ಲ ಒಂದು ನನ್ನ ಒಂದು ಲೈಫಲ್ಲಿ ಒಂದು ಒಂದು ವಿಧಾನವನ್ನ ನಾನು ಹೇಳ್ತೀನಿ ಸಮಯ ಸಮಯ ಯಾಕೆ ಸಿಗುದಿಲ್ಲ ಸಮಯ ಯಾರು ಸಂದರ್ಭ ಮುಂದಿನ ದಿವಸ ದೊಡ್ಡ ವ್ಯಕ್ತಿಗಳಾಗ್ತದೆ ಸಮಯಕ್ಕೆ ನಾವು ನಡ್ಕೊಬೇಕಾಗ್ತದೆ ಸಮಯ ನಾವು ಯಾವತ್ತೂ ಕಟ್ಟಾಕ್ಲಿಕ್ಕೆ ಆಗೋದಿಲ್ಲ ಸಮಯ ಓಡ್ತಾ ಇರ್ತದೆ ಬಟ್ ಸಮಯಕ್ಕೆ ನಾವು ಓಡ್ಬೇಕಾಗ್ತದೆ ಇವತ್ತೇನು ನಮ್ಮ ಮುಳ್ಬಾಗ ತಾಲೂಕಿನ ಒಂದು ಹತ್ತೂರಿ ಕೇರಳ ಸಂಘದ ನೀವೆಲ್ಲ ಕೊರಾಲ್ ಜೊತೆ ಸಮೇತವಾಗಿ ಬಂದಿದ್ದೀರಿ ನಿಮಗೆ ಬರಮಾಡಿಕೊಂಡು ನಮ್ಮ ಮುಳ್ಬಾಗಿನ ಒಂದು ಸೊಬಗನ್ನು ನಿಮಗೆ ತೋರಿಸಲಿಕ್ಕೆ ನಾವೆಲ್ಲ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆನ ಮಾಡಿದ್ದಾರೆ ನಾನು ಪದೇ ಪದೇ ಧನ್ಯ ಕೂಡ ಫೋನ್ ಮಾಡಿ ಕೇಳಿದ್ದೀರಿ ಎಲ್ಲ ಜಿಲ್ಲೆಗಳಿಗಿಂತ ಎಲ್ಲ ತಾಲೂಕಿಂದ ನಮ್ಮ ತಾಲೂಕಲ್ಲಿ ಕಮ್ಮಿ ಆಗಬಾರ್ದು ಅದು ಸ್ವಲ್ಪ ಅಚ್ಚುಕಟ್ಟು ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಸೊ ಖಂಡಿತವಾಗ್ಲೂ ಸ್ವಲ್ಪ ಸೊಗಸಾಗಿ ಈ ಕಾರ್ಯಕ್ರಮ ಮಾಡಿದ್ದಾರೆ ಸೊ ನಾನು ಈ ಒಂದು ಕಾರ್ಯಕ್ರಮ ರುವಾರಿಗಳಿಗೆ ನಾನು ನನ್ನ ಕಡೆಯಿಂದ ಒಂದು ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾನು ಟ್ರೈ ಮಾಡ್ತೀನಿ ನಾನು ಸ್ವಲ್ಪ ಯಾವಾಗಲೂ ಸ್ವಲ್ಪ ನೇರ ಮಾತಾಡ್ತಾ ಇರ್ತೀನಿ ಅದನ್ನು ಕೆಲವರಿಗೆ ಆಗದೆ ಇರ್ಬೋದು ಕೆಲವರಿಗೆ ಆಗ್ಬೋದು ಆಗದೆ ಇದ್ದ ನಾನು ಏನು ಮಾಡೋಕ್ಕಾಗಲ್ಲ ಎಲ್ರಿಗೂ ಓಲೈಸ್ಬೇಕು ಓಲೈಸದ ಶಕ್ತಿ ಕೂಡ ನನಗಿಲ್ಲ ಅದಲ್ಲ ಸೊ ಅದರಿಂದ ನಾನು ಇತ್ತೀಚೆಗೆ ಬರ್ತಾ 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 ಏನಾಗಿದೆ ಅಂದರೆ ಈ ಯೂಟ್ಯೂಬರ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಯೂಟ್ಯೂಬರ್ಸ್ ಅವ್ರಿಗೆ ಗೊತ್ತು ಇಲ್ಲ ಗುರಿ ಇಲ್ಲ ಉಪ್ಪು ಇಲ್ಲ ಹುಳಿ ಇಲ್ಲ ಸೊ ಮಾತಾದ್ರೆ ಎಷ್ಟೊಂಬತ್ತು ಇಲ್ಲಿ ಮುಂದಿರೋದು ಹೇಳ್ತಾರೆ ನೀವು ಕೇಳಿದ್ರೆ ನಾನು ಯೂಟ್ಯೂಬರ್ ಅವರು ಅಂತ ಹೇಳ್ತಾರೆ ಅದು ಯೂಟ್ಯೂಬ್ ಅಂತ ನಾನು ಮುಂದಿನ ಹಾಕೊಂಡು ಪ್ರಸ್ ಅಂತ ಹಾಕೊಂಡ್ಬಿಟ್ಟಿರ್ತಾರೆ ನಾನೇ ಫಸ್ಟ್ ಎಸ್ ಪಿ ಗೆ ಬಿಸಿ ಬಿ ದೇವರ ನಾನೇ ಕೇಳಿಸ್ಕೊಂಡಿದ್ದೆ ಈ ಒಂದು ಕಡಿವಾಣ ಮಾಡ್ತಾ ಇದ್ರೆ ನಾನೊಂದು ಮಾತು ಹೇಳ್ತೀನಿ ಬಾಳೆ ಬಾಳೆ ಹಾಕಿ ಕಳ್ಳೆ ಗಿಡ ಹಾಕಿ ರಾಗಿ ಹಾಕಿ ಭತ್ತ ಹಾಕಿ ಸೊ ಅದು ಕಳೆ ಕಿಂಡಿದ್ರೆ ಬೆಳೆ ಬರಲ್ಲ ಸರಿ ಯಾವ್ದಾರು ಅಂತ ಆಗಿರ್ಬೋದು ಕಳೆ ಕಿಂಡಿದ್ರೆ ಬೆಳೆ ಬರಲ್ಲ ನಿರಂತರ ಪತ್ರಕರ್ತ ಅವನಿಗೆ ನಿಜವಾಗುವಂತ ಒಂದು ಸೌಜನ್ಯ ಸಿಗುದಿಲ್ಲ ಈ ಈ ಹಠಿ ಬರ್ತಾರಲ್ಲ ಅವರಿಗೆ ಹೆಚ್ಚಿನ ಒಂದು ಈ ಸಮಾಜದ ಗೌರವ ಸಿಗುವುದು ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಯಾಕಂದ್ರೆ ಇದು ಏನಾಗುತ್ತೆ ನಿಜವಾಗ್ಲೂ ಯಾರು ವರ್ಕ್ ಮಾಡ್ತಿದ್ದಾನೆ ಅವನಿಗೆ ಮಾನ್ಯತೆ ಕೊಡೋಕಾಗುದಿಲ್ಲ ಯಾಕೆ ಅವ್ರ ಬಿಡ್ತಾನೆ ಸೊ ಅದರಿಂದ ಮುಂಬರುವ ನಿಮ್ಮ ಸಂಘ ಗುರುಸುವಂತ ಸಂಘ ಆಗಲಿ ಕೇರಳ ಒಂದು ರಿಜಿಸ್ಟರ್ ಯಾರಿದ್ದಾರೆ ಅವ್ರು ಗುರುಸುವಂತ ಸಂಘ ಆಗಲಿ ಅವರು ಮಾತ್ರ ಮಾನ್ಯತೆ ಕೊಟ್ಟರೆ ಮುಂದಿನ ಸರ್ ಒಂದು ಅವಕಾಶ ಆಗುತ್ತೆ ಅಂತ ನನ್ನ ಒಂದು ಭಾವನೆಗಳು ಯಾಕಂದ್ರೆ ನನ್ನ ಮುಳುಭಾಗ ತಾಲೂಕಲ್ಲಿ ಕೂಡ ಜಾಸ್ತಿ ಆಗಿದೆ ಮುಳುಭಾಗ ತಾಲೂಕಲ್ಲಿ ಅವ್ರು ಏನು ಹೇಳ್ತಾರೆ ಯಾವ ಒಂದು ಆಫೀಸ್ಗೆ ಹೋಗೋದು ಮೈಕ್ ಹಿಡ್ಕೊಂಡು ಹೋಗೋದು ನನ್ನ ಕೆಲಸ ಅಂತ ಹೇಳೋದು ಅವ್ನು ಬೆಳೆದಿದ್ದು ಇದು ಏನಂದ್ರೆ ಪರಂಪರೆ ನೃತ್ಯ ಆಗ್ಬಿಟ್ಟಿದೆ ಇವತ್ತು ಏನು ಇವತ್ತು ನಾನು ಹೇಳ್ತೀನಿ ಗೊತ್ತಿಟ್ಟು ಮಾಡಿ ಇದು ಸಮಾಜವನ್ನು ಕಟ್ಟಾಕುವಂತ ಕೆಲಸ ನಾವು ಏನ್ ಮಾಡ್ತೀವಿ ಸಮಾಜನ ಉದ್ಧಾರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಏನ್ ಮಾಡ್ತೀವಿ ಅದು ಎರಡಿದೆ ಒಂದನ್ನ ದುರುಪಯೋಗ ಪಡಿಸ್ಕೊಬಹುದು ಇಲ್ಲಿ ಉಪಯೋಗ ಪಡಿಸ್ಕೊಬಹುದು ಇತ್ತೀಚೆಗೆ ಕೆಲವ

ಕೆಲವರು ಉದ್ದೇಶ ಮಾಡ್ತಕ್ಕಂಥ ಕೆಲಸಕ್ಕೆ ಕೆಟ್ಟಸ್ ಕೆಟ್ಟ ಅವಕಾಶ ಈ ಒಂದು ಸಂಘಕ್ಕೆ ಒಂದು ರಂಗಕ್ಕಿದೆ ದಯವಿಟ್ಟು ಸಂಘದಲ್ಲಿ ಗುರ್ಸಿ ಈ ಸಂಘದಲ್ಲಿ ಯಾರು ಕೆಲಸ ಮಾಡ್ತಾರೋ ಅವರು ಮಾತ್ರ ಮಾನಸಿಗ್ಲಿ ಸೊ ಬೇರೆಯವರಿಗೆ ಕೆಲವು ಶಾಸ್ತ್ರಗಳು ಮಾಡ್ತಕ್ಕಂಥ ಕೆಲಸ ಇರೋದನ್ನ ಎಲ್ಲರಿಗೂ ಒಂಥರ ತೋರಿಸ್ಬಿಡೋದು ಎಲ್ಲರೂ ಒಂದು ಎಲ್ಲರೂ ಒಂದೇ ತೂಕ ತಕ್ಕಾಗಿ ತೋರಿಸ್ಬಿಡೋದು ಎಲ್ಲರೂ ಒಂದೇ ತಕ್ಕೂ ಒಂದು ಮಾತೇನ್ ಸಿಗ್ತದೆ ಯಾಕೆ ಕೊಡಬೇಕು ಗೊತ್ತಾಗೋದಿಲ್ಲ ಸೊ ಅದರಿಂದ ಇವತ್ತು ಮನವಿಯನ್ನು ಕೊಟ್ಟಿದ್ದೀನಿ ನೆಕ್ಸ್ಟ್ ಮತ್ತಲ್ಲೇ ನೆಕ್ಸ್ಟ್ ಮತ್ತಲ್ಲೇ ಒಂದು ಜಾಗವನ್ನು ನಾನು ಅಲಾಟ ಮಾಡ್ತಾ ಇದೀನಿ ಆ ಜಾಗದಲ್ಲಿ ನನ್ನ ಅಂದಾಜದಲ್ಲಿ ಹದಿನೈದು ಲಕ್ಷ ಸಾಕಷ್ಟು ಜನ ನನ್ನ ಡಿಪಾರ್ಟ್ಮೆಂಟ್ ಒಂದು ಎರಡು ಪೋರ್ಷನ್ ಬಿಲ್ಡಿಂಗ್ನ ಕಟ್ಟಿ ಅದರಲ್ಲಿ ಎಲ್ಲ ಒಂದು ಪತ್ರಕರ್ತ ಸಂಘಕ್ಕೂ ಒಂದು ಭವನ ಅಂತ ಕಟ್ಟಿ ಅದರಲ್ಲಿ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡಿಕೊಂಡು ನಾನು ವ್ಯವಸ್ಥೆಯನ್ನು ಕೆಲಸ ಮಾಡ್ತೀನಿ ನಾನು ಹೇಳು ಹೋಗುವಂತ ಮನಸ್ಸು ಅಲ್ಲ ಹೇಳೋದ್ಮೇಲೆ ಮಾಡುವಂತ ಮನುಷ್ಯ ಹೇಳೋದ್ಮೇಲೆ ಮತ್ತೆ ನಾನು ಅದು ಮಾಡದೇ ನಿಮ್ ಪೋಗ್ರಾಮ್ ಎಲ್ಲರೂ ಬರಕ್ ಹೋಗಲ್ಲ ಯಾಕಂದ್ರೆ ನಾಚಿಕೆ ಬರಲ್ಲ ಮಾತು ಕೊಟ್ಟಿದ್ದಲ್ಲ ಮತ್ತೆ ಒಪ್ಪಿದ್ದೀನಿ ಅಂತ ಸೊ ಅದರಿಂದ ಇಡೀ ನಿಮ್ಮ ಕುಟುಂಬಗಳಿಗೆ ಒಳ್ಳೇದಾಗಲಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಬಯಸ್ತಾ ಇದ್ದೀನಿ ನಾನು ಎಲ್ಲೇ ಹೋಗ್ಲಿ ಮೊನ್ನೆ ಕೂಡ ನಿರಂತರ ಪತ್ರಕರ್ತ ಸಂಘಕ್ಕೆ ಹೋದೆ ಮೊನ್ನೆ ಪತ್ರಕರ್ತ ಬಂದ ಸಂಘ ಮಾಡಿ ಹೋದೆ ಎಲ್ಲ ಮಕ್ಕಳಿಗೂ ನನ್ನ ಕಡೆಯಿಂದ ಸುಮಾರು ಒಂದು ಸುಮಾರು ಮಕ್ಕಳಿಗೆ ನಾನು ಒಂದು ಇದು ಕೊಟ್ಟೆ ಒಂದು ಅಮೌಂಟ್ ಕೊಟ್ಟೆ ಅನ್ನಾನ ಕೊಟ್ಟೆ ಅವರಿಗೆ ಸೊ ಈ ಶಾಸಕರು ಬೇರೆ ಅನ್ನ ಪ್ರತಿಮಾ ಪುರಸ್ಕಾರ ಕೊಟ್ಟೆ ನಾನು ಅದಲ್ವಾ ಸೊ ನಾನು ಕೂಡ ನನ್ನ ಫೋನ್ ಮಾಡಿ ಹೇಳಿದೆ ಆ ಮಕ್ಕಳು ಬೇರೆ ಈ ಮಕ್ಕಳು ಬೇರೆ ಇಲ್ಲ ನಾನು ಅಮೌಂಟ್ ಕಳ್ಸಿ ಮನೆ ಮನೇಂದ್ರೆ ಹೋಗಿ ನಾನು ಮರಕಾಗ್ತಾ ಜನ ಮಕ್ಕಳಿಗೂ ಒಂದು ಪುರಸ್ಕಾರ ಕೊಡಿ ನಮ್ಗೆ ಆ ಒಂದು ಕಣ್ಣು ಈ ಒಂದು ಕಣ್ಣು ನಾವು ಬೇರೆ ಮಾಡಿಸೋಕ್ ಆಗೋದಿಲ್ಲ ನಿಮ್ಮಕ್ಳು ಕೂಡ ಕೊಡಿ ಅಂತಂದ್ರೆ ನಾನು ಯಾಕೆ ಎಲ್ಲಾ ಕಡೆ ಮಕ್ಕಳಿಗೆ ನೀವು ಪ್ರಾಧಾನ್ಯತೆ ಕೊಡ್ತೀನಿ ಅಂತಂದ್ರೆ ಭವಿಷ್ಯ ನನ್ನ ಜೀವನದಲ್ಲಿ ಘಟನೆ ನಡೆದಿದ್ದರು ನಮಗೂ ಕೂಡ ಫೀಸ್ ಕಟ್ಟೋ ಶಕ್ತಿ ಇರಲಿಲ್ಲ ನಾವು ಕೂಡ ಕೂಲಿ ಮಾಡಿ ಬಂದಿರತಕ್ಕಂಥ ವ್ಯಕ್ತಿಗಳು ಭವಿಷ್ಯ ಅದು ಬಂದಾಗ ಅದೇ ಸಂತೋಷ ಆಗುತ್ತೆ ಗೊತ್ತಿದೆ ಅದು ಅದು ಆ ಕಷ್ಟ ಗೊತ್ತಿರುತ್ತೆ ಏನಂತ ಸೊ ಅದರಿಂದ ನಾನು ಎಲ್ಲೇ ಹೋಗ್ಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಒಂದು ಕೊಡ್ತೀನಿ ವಿದ್ಯಾಭ್ಯಾಸಕ್ಕೆ ಒಂದು ಕೊಡ್ತೀನಿ ಇವತ್ತು ಡಿಗ್ರಿ ಕಾಲೇಜಲ್ಲಿ ಒಂದು ಮಾತಾಡ್ತೀನಿ ನಾನು ಅಧ್ಯಕ್ಷನಾಗಿ ಮುಂಚೆ ಶಾಸಕರಾಗಿ ಮುಂಚೆ ನಮ್ಮ ಡಿಗ್ರಿ ಕಾಲೇಜಲ್ಲಿ ಬರೀ ಆರು ಕೋರ್ಸ್ ಮಾತ್ರ ಇದೆ ಇವತ್ತು ಎಂಟು ಕೋರ್ಸ್ ಆಗಿದೆ ಎಂಟು ಬರ ಹದಿನಾರು ಕೋರ್ಸ್ ಆಗಿದೆ ಸಾವಿರದ ನಾಲ್ನೂರು ಜನ ಮಕ್ಕಳಿದ್ದವು ಗೌರ್ಮೆಂಟ್ ಕಾಲೇಜಲ್ಲಿ ಇವತ್ತು ವೇ ನಂಬರ್ ಒನ್ ಎರಡು ಸಾವಿರದ ಆರ್ನೂರ ಹನ್ನೆರಡು ಜನ ಮಕ್ಕಳಿದೆ ನಾವು ಯಾಕೆಂದ್ರೆ ನಾವು ಬೆಳೆಸ್ಬೇಕು ಖಾಸಗಿ ಶಾಲೆ ಬೆಳೆಸೋ ನಾವಲ್ಲ ಅವ್ರು ಬೆಳೆಸ್ಕೊಂತಾರೆ ಅದಿರತಕ್ಕ ನೀರನ್ನ ಅರ್ಕೊಂಡು ಹೋಗ್ತಾ ಇರ್ತಾರೆ ನಿಂತಿರ್ತಕ್ಕ ನೀರ್ ನಾವು ಅರ್ಸ್ಬೇಕಾಗುತ್ತೆ ಸೊ ಅದರಿಂದ ಏನು ಯಾವ ಒಂದು ಭರವಸೆ ಇಟ್ಟು ಶಾಸಕ ಮಾಡಿದರೆ ಆ ಶಾಸಕ ಸ್ಥಾನ ಉಳಿಸ್ಕೊಳ್ಳೋಕೆ ಸ್ವಂತ ಪ್ರಯತ್ನವನ್ನ ಮಾಡಿದೆ ಅಂತ ಹೇಳ್ತಾ ಒಂದು ಕರ್ನಾಟಕ ಸಂಪಾದಕ ವರ್ಧಿಕಾರ ಸಂಘದ ಒಂದು ಕುಟುಂಬದಲ್ಲಿ ನಾನು ಒಬ್ಬ ಸದಸ್ಯನಾಗಿ ನಿಮ್ ಜೊತೆ ಎತ್ತಿನ ಅಂತ ಬರಲಿ ಸುಖ ಬರಲಿ ನೋವು ಬರಲಿ ನಾನು ನಿಮ್ ಜೊತೆ ಎತ್ತಿನ ಈ ಅವಕಾಶ ಕೊಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರೂ ಬಂದಿಸ್ತಾ ನನಗೆ ಇನ್ನೂ ಏಳು ಕಾರ್ಯಕ್ರಮಗಳಿದೆ ಅದಕ್ಕೆ ನಾನು ಇನ್ನು ಹೋಗ್ಬೇಕಾಗುತ್ತೆ ನಾನೆಲ್ಲ ನಾಯಕರು ಹೋಗಬೇಕಾಗುತ್ತೆ ಸೊ ಅದರಿಂದ ನನಗೆ ಬರಮಾಡಿಕೊಂಡು ಈ ಕಾರ್ಯಕ್ರಮ ಇಷ್ಟು ಸೊಗಸಾಗಿ ಪ್ರಚಾರ ಮಾಡ್ಕೊಂಡು ಎಲ್ಲರಿಗೂ ನಿಮ್ಮೆಲ್ಲರಿಗೂ ಒದಗಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಈ ಮನವಿಯನ್ನ ಸ್ವೀಕಾರ ಮಾಡಿ ನೆಕ್ಸ್ಟ್ ಮಂತ್ ಒಂದು ಸಿ ಎಸ್ ಐ ಕನೆಕ್ಟ್ ಮಾಡ್ತಾ ಇದ್ದೀನಿ ಆ ಸಿ ಎಸ್ ಐ ಅಲ್ಲಿ ಈ ಒಂದು ಅಂದ ಅಂದ ನನ್ನ ಅಂದಲ್ಲಿ ಒಂದು ಹದಿನೈದು ಲಕ್ಷ ರೂಪಾಯಿ ಇರಲಿ ಮತ್ತು ಇನ್ನೂ ಜಾಸ್ತಿ ಆದ್ರೆ ನನ್ನ ಒಂದು ದುಡ್ಡಲ್ಲಿ ಸೊ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಒಂದು ಕಂಡೀಷನ್ ಏನಂದ್ರೆ ಮಾಡೋದು ಒಬ್ಬರೇ ಮಾಡಬೇಕು ಮಾಡಿದ್ರೆ ನನ್ನೊಂದು ಸ್ವಲ್ಪ ಸೈಲ್ ಇದೆ ಬೆಟ್ಟೆ ಒಬ್ಬರೇ ಬೆಟ್ಟಲ್ಲ ಇವ್ರು ಬೆಟ್ಟುಬಿಡೋದು ಸೊ ಏನಾಗುತ್ತೆ ಅಂದರೆ ಈ ಓದ್ರೆ ನಮ್ಗೆ ತುಂಬ ಬುಕ್ಸ್ ಅಯ್ಯೋ ಅಯ್ಯಿ ಇಲ್ಲದ ಇವರೆಲ್ಲ ಸಮಾಜ ಸೇವೆಲ್ಲ ಹೋಗ್ಬಿಡ್ತಾರೆ ಈ ಮುಳುಗಾಗ ತಾಲೂಕಲ್ಲಿ ಸಮಾಜ ಸೇವೆ ಈ ಟಮಟ ಬೆಳೆ ಆಗ್ತಂಗೆ ಯಾರು ಬೇಕಾದ್ರೆ ಬಂದು ಬೆಳೆ ಹಾಕೊಂಡು ಹೋಗ್ಲಿ ಆಯ್ತಲ್ಲ ಸೊ ಇದಕ್ಕೆಲ್ಲ ಕಡುವಾಣ ಆಗ್ಬೇಕಂದ್ರೆ ನಾವು ನಮ್ಮ ವ್ಯಕ್ತಿತ್ವವನ್ನು ಕರೆಕ್ಟಾಗಿ ಇಟ್ಕೋಬೇಕಂತ ವ್ಯಕ್ತಿ ಚೆನ್ನಾಗಿಲ್ಲ ಅನ್ನೋದು ಗೊತ್ತಾಗೋದು ವ್ಯಕ್ತಿತ್ವ ಸೊ ಈ ವ್ಯಕ್ತಿತ್ವನ ಚೆನ್ನಾಗಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿಲ್ಲ ಎಲ್ಲರೂ ನನ್ನ ಮನಸ್ಕರಿಸುತ್ತ ಖಂಡಿತವಾಗ್ಲು ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿ ಅವಕಾಶ ಕೊಟ್ಟಿಲ್ಲ ತಮ್ಮೆಲ್ಲರೂ ಮನಸ್ಸನ್ನು ಜೈ ಕರ್ನಾಟಕ ಮಾತಾಡ್ತಾ